ಮಹಾಗಣಾಧಿಪತಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರು ಚರಿತ್ರೆ ಅಧ್ಯಾಯ 30. ಸಿದ್ಧಮುನಿಗಳು ಶ್ರೀ ಗುರುಚರಿತ್ರೆಯನ್ನು ಮುಂದುವರಿಸಿದರು. ನಾಮಧಾರಕನು ಸಿದ್ಧಮುನಿಗಳಿಗೆ ವಂದಿಸಿ, ಪೂಜ್ಯರೇ, ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿಗಳು ತ್ರಿವಿಕ್ರಮ ಭಾರತಿಗೆ ಜ್ಞಾನೋಪದೇಶ ಮಾಡಿದ ನಂತರ ನಡೆದ ಸಂಗತಿಯನ್ನು ತಿಳಿಸಿ ಎಂದು ಪ್ರಾರ್ಥಿಸಿದನು. ಗಾಣಗಾಪುರದಲ್ಲಿ ಶ್ರೀ ಗುರುಗಳು ತಂಗಿದ್ದಾಗ ಮಾಹುರಿ ಗ್ರಾಮದ ಶ್ರೀಮಂತ ಬ್ರಾಹ್ಮಣನೊಬ್ಬನು ಶ್ರೀ ದತ್ತ ಪೂಜೆಯನ್ನು ಮಾಡಿದ ಫಲವಾಗಿ ಗಂಡು ಶಿಶುವೊಂದನ್ನು ಪಡೆದು ಆ ಮಗುವಿಗೆ ದತ್ತ ಎಂದೇ ನಾಮಕರಣ ಮಾಡಿದನು. ಬಾಲಕನಿಗೆ 5 ವರ್ಷ ತುಂಬಿದ್ದಾಗ ವೈಭವದಿಂದ ಉಪನಯನ ನಡೆಸಲಾಯಿತು. 12 ವರ್ಷ ವಯಸ್ಸಿಗೆ ವಿವಾಹವೂ ಆಯಿತು. ಆತನ ಪತ್ನಿ ಸಾವಿತ್ರಿ ಸಾಧ್ವಿ. ದತ್ತನು ದುರ್ದೈವದಿಂದ ದೀರ್ಘಕಾಲದ ಕಾಯಿಲೆಗೆ ಒಳಗಾದನು. 3 ವರ್ಷ ಸತತವಾಗಿ ಔಷಧೋಪಚಾರ ನಡೆಸಿದರೂ ಅವನ ಕಾಯಿಲೆಯೂ ಗುಣವಾಗಲಿಲ್ಲ. ಅನ್ನವೂ ಸೇರುತ್ತಿರಲಿಲ್ಲ. ಪತಿವ್ರತೆಯಾದ ಸಾವಿತ್ರಿಯು ತಾನೂ ಆಹಾರವನ್ನು ತ್ಯಜಿಸಿದಳು. ದತ್ತನ ದೇಹ ದಿನದಿನಕ್ಕೆ ಕ್ಷೀಣವಾಗತೊಡಗಿತು. ದೇಹವು ದುರ್ಗಂಧಮಯವಾಗಿ ಯಾರೂ ಹತ್ತಿರ ಬರಲಾಗುತ್ತಿರಲಿಲ್ಲ. ಹಿರಿಯರು ಸಾವಿತ್ರಿಗೆ, ಇನ್ನು ನೀನು ಪತಿಯ ಆಸೆಯನ್ನು ಬಿಡು, ಅವನು ಉಳಿಯುವ ಆಸೆ ನಮಗಿಲ್ಲ ಎಂದು ಹೇಳಿದರು. ದತ್ತನು ತನ್ನ ಹೆಂಡತಿಯನ್ನು ಕುರಿತು ತನ್ನ ಆಸೆಯನ್ನು ಬಿಟ್ಟು ಬಿಡುವಂತೆ ತಿಳಿಸಿದನು. ಆದರೆ ಗುರುಭಕ್ತಳು ಪತಿವ್ರತೆಯೂ ಆದ ಸಾವಿತ್ರಿಯು, ಸ್ವಾಮಿ, ನೀವು ದತ್ತಕೃಪೆಯಿಂದ ಜನಿಸಿದವರು, ಆದ್ದರಿಂದ ನಿಮ್ಮನ್ನು ಗಾಣಗಾಪುರದ ಶ್ರೀ ಗುರು ಸನ್ನಿಧಾನಕ್ಕೆ ಕರೆದುಕೊಂಡು ಹೋಗುತ್ತೇನೆ, ಅಲ್ಲಿ ಖಂಡಿತ ನಿಮಗೆ ಗುಣವಾಗುತ್ತದೆ ಎಂದಳು. ಹಿರಿಯರನ್ನು ಒಪ್ಪಿಸಿ ತಾನು ಪತಿಯೊಡನೆ ಗಾಣಗಾಪುರವನ್ನು ತಲುಪಿದಳು. ಪತಿಯನ್ನು ಡೋಳಿಯಲ್ಲಿ ಹೊರಿಸಿಕೊಂಡು ಶ್ರೀ ಗುರುಸ್ಥಾನವನ್ನು ಇನ್ನೇನೂ ತಲುಪಬೇಕು ಎನ್ನುವಷ್ಟರಲ್ಲಿ ದತ್ತನ ಪ್ರಾಣವೂ ಹೊರಟು ಹೋಯಿತು. ಸಾವಿತ್ರಿಯ ದುಃಖಕ್ಕೆ ಪಾರವೇ ಇರಲಿಲ್ಲ. ಆಕೆಯನ್ನು ಅಲ್ಲಿನ ಕ್ಷೇತ್ರವಾಸಿಗಳು ಎಷ್ಟೋ ಸಮಾಧಾನ ಪಡಿಸಿದರೂ ಆಕೆಯ ದುಃಖ ಶಮನವಾಗಲಿಲ್ಲ. ಅಷ್ಟರಲ್ಲಿ ತೇಜಸ್ವಿಯಾದ ಜಟೆ ತ್ರಿಶೂಲಗಳನ್ನು ಧರಿಸಿದ ಸಿದ್ಧ ಪುರುಷನೊಬ್ಬನು ಆಕೆಯ ಮುಂದೆ ಕಾಣಿಸಿಕೊಂಡನು. ಆ ದಿವ್ಯ ಮನುಷ್ಯನ ತೇಜೋಮಯವಾದ ಮುಖವನ್ನೇ ನೋಡುತ್ತಾ ಸಾವಿತ್ರಿಯು ದುಃಖವನ್ನು ನಿಲ್ಲಿಸಿದಳು. ಸಿದ್ಧಪುರುಷರು, ತಾಯಿ, ಶೋಕಿಸಿ ಪ್ರಯೋಜನವಿಲ್ಲ. ವಿಧಿಯ ಬರಹದಂತೆ ಎಲ್ಲವೂ ನಡೆಯುತ್ತದೆ. ನಾವೆಲ್ಲರೂ ಪ್ರವಾಹದಲ್ಲಿ ತೇಲಿ ಬಂದ ಕಾಷ್ಟಗಳಂತೆ ಒಮ್ಮೆ ಒಂದಾಗಿ ಮತ್ತೆ ಬೇರೆಯಾಗುತ್ತೇವೆ. ಶರೀರವು ನಶ್ವರ, ದೇವತೆಗಳಿಗೂ ಕಾಲಧರ್ಮ ತಪ್ಪಿದ್ದಲ್ಲ ಎಂದ ಮೇಲೆ ಮಾನವರ ಪಾಡೇನು? ಈ ಸಂಸಾರ ಒಂದು ಸ್ವಪ್ನದಂತೆ. ಜನನದಿಂದ ಸಂತೋಷ, ಮರಣದಿಂದ ದುಃಖ.
ಕಶ್ಮಲಯುಕ್ತವಾದ ಈ ಶರೀರಕ್ಕೆ ದುಃಖಿಸಿ ಫಲವಿಲ್ಲ. ಆದ್ದರಿಂದ ಈ ಸಂಸಾರ ಸಾಗರವನ್ನು ದಾಟುವ ಜ್ಞಾನದ ಮಿಂಚು ಹರಿದಂತಾಯಿತು. ಆಕೆಯು, ಸ್ವಾಮಿ, ನಾನು ಮುಂದೆ ಆಚರಿಸಬೇಕಾದ ಧರ್ಮ ಯಾವುದು ಎಂದು ಕೇಳಿದಳು. ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ 30ನೇ ಅಧ್ಯಾಯವು ಸಂಪೂರ್ಣವಾಯಿತು. ಜೈ ಗುರುದತ್ತ.